ಕುರುಕ್ಷೇತ್ರ ಚಿತ್ರಕ್ಕೆ ಆಯ್ಕೆಯಾದ ಖುಷಿಯಲ್ಲಿರುವ ಹರಿಪ್ರಿಯಾ ಹೊಸದಾಗಿ ಫೋಟೋಶೂಟ್ ಒಂದನ್ನು ಮಾಡಿಸಿದ್ದಾರೆ. ಸುಮಾರು 2 ವರ್ಷಗಳ ನಂತರ ಮಾಡಿಸಿದ ಫೋಟೋಶೂಟ್ ಅದು. ತನ್ನನ್ನು ತಾನು ನೋಡಿಕೊಳ್ಳುವ ಸಲುವಾಗಿ ಹರಿಪ್ರಿಯಾ ಈ ಫೋಟೋಶೂಟ್ ಮಾಡಿಸಿದ್ರಂತೆ. ಸದ್ಯ ಹರಿಪ್ರಿಯಾ ಸಿನಿಮಾ ಮೇಲೆ ಸಿನಿಮಾ ಮಾಡ್ತಾ ಬ್ಯುಸಿಯಾಗಿದ್ದಾರೆ. ಸದ್ಯ ಭರ್ಜರಿ, ಅಂಜನಿ ಪುತ್ರ, ಸಂಹಾರ, ಕಥಾ ಸಂಗಮ, ಕುರುಕ್ಷೇತ್ರ, ಕನಕ ಚಿತ್ರಗಳಲ್ಲಿ ಹರಿಪ್ರಿಯಾ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಕುರುಕ್ಷೇತ್ರ ಚಿತ್ರದ ಭಾಗವಾಗಿರೋದಕ್ಕೆ ಹರಿಪ್ರಿಯಾ ಬಹಳ ಖುಷಿಯಾಗಿದ್ದಾರೆ. ನಾವು ರಾಮಾಯಣ, ಮಹಾಭಾರತ, ಕುರುಕ್ಷೇತ್ರಗಳ ಕಥೆಗಳನ್ನು ಕೇಳಿದ್ದೇವೆ. ಆದರೆ ಈಗ ಅದರಲ್ಲೊಂದು ಪಾತ್ರವಾಗುವ ಅವಕಾಶ ನನಗೆ ಸಿಕ್ಕಿದೆ. ಇಂತಹ ಪಾತ್ರಗಳು ಜನರಿಗೆ ನೆನಪಿನಲ್ಲುಳಿಯುತ್ತವೆ. ಚಿತ್ರತಂಡ ಪಾತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿಲ್ಲ. ರಾಣಿಯ ಪಾತ್ರ ಎಂದಷ್ಟೇ ಹೇಳಬಹುದು. ನನ್ನ ಪಾತ್ರ ಬಹುತೇಕ darshan ಅವರ ಜೊತೆ ಜೊತೆಗೆ ಇರುತ್ತೆ. ಈಗಾಗಲೇ ಅದಕ್ಕೆ ಬೇಕಾದ ಪೂರ್ವ ತಯಾರಿ ನಡೀತಾ ಇದೆ ಎಂದು ಖುಷಿಯಿಂದ ಹೇಳ್ತಾ ಇದ್ದಾರೆ ಹರಿಪ್ರಿಯಾ. ಹರಿಪ್ರಿಯಾ ಇತ್ತೀಚೆಗೆ ಕಾಣಿಸಿಕೊಳ್ಳಲಿರುವ ಸಿನಿಮಾಗಳಲ್ಲಿ ಮತ್ತೊಬ್ಬ ನಾಯಕಿ ಇದ್ದೇ ಇರ್ತಾರೆ. ಸೋಲೋ ಹೀರೋಯಿನ್ ಪಾತ್ರಗಳು ಕಡಿಮೆ. ಆದರೆ ಇದರ ಬಗ್ಗೆ ಹರಿಪ್ರಿಯಾ ನನಗೆ ಇನ್ಸೆಕ್ಯೂರಿಟಿ ಫೀಲಿಂಗ್ಸ್ ಇಲ್ಲ. ಎಷ್ಟೇ ಜನ ಇದ್ರೂ ಕೂಡ ನಾನು ಸ್ಟ್ಯಾಂಡ್ ಔಟ್ ಆಗ್ತೇನೆ ಎಂಬ ವಿಶ್ವಾಸ ನನಗಿದೆ. ಜನ ಈಗ ಒಳ್ಳೆಯ ಕಥೆ ಹಾಗೂ ಪಾತ್ರ ನೋಡ್ತಾರೆ. ನನ್ನ ಆಯ್ಕೆ ಕೂಡ ಅದೇ. ಈಗ ಎಲ್ಲ ಚಿತ್ರರಂಗದಲ್ಲೂ ಒಬ್ಬ ನಾಯಕಿ ನಾಯಕ ಸಿನಿಮಾಗಳಿಗಿಂತ ಮಲ್ಟಿ ಸ್ಟಾರರ್ ಸಿನಿಮಾಗಳೇ ಹೆಚ್ಚಾಗ್ತಾ ಇವೆ ಎನ್ನುವ ಮೂಲಕ ಅಭದ್ರತೆಯ ಭಯವಿಲ್ಲವೆನ್ನುವುದನ್ನು ಹೇಳಿದ್ದಾರೆ ನಮ್ಮ ಹರಿಪ್ರಿಯಾ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.